ಫೆಬ್ರವರಿ ತಿಂಗಳು ಮಿಥುನ ರಾಶಿಯವರಿಗೆ ಬುದ್ಧಿ, ಸಂವಹನ ಮತ್ತು ಭಾಗ್ಯದ ಚಲನೆಯ ತಿಂಗಳು ಆಗಿದೆ. ಈ ತಿಂಗಳಲ್ಲಿ ನಿಮ್ಮ ಜೀವನದ ದಿಕ್ಕನ್ನು ನಿರ್ಧರಿಸುವಂತಹ ಕೆಲವು ಪ್ರಮುಖ ನಿರ್ಧಾರಗಳು ನಡೆಯುತ್ತವೆ. ಗ್ರಹಗತಿಗಳನ್ನು ಗಮನಿಸಿದರೆ, ಇದು ಸಂಪೂರ್ಣವಾಗಿ ಬುದ್ಧಿವಂತಿಕೆಯಿಂದ ನಡೆದುಕೊಂಡರೆ ಲಾಭ ಕೊಡುವ ಸಮಯ. ಮೊದಲು ಈ ತಿಂಗಳ ಪ್ರಮುಖ ಗ್ರಹಸ್ಥಿತಿಯನ್ನು ತಿಳಿದುಕೊಳ್ಳೋಣ. ಫೆಬ್ರವರಿ ತಿಂಗಳಲ್ಲಿ ಗುರು ಗ್ರಹ ನಿಮ್ಮ ಭಾಗ್ಯ ಸ್ಥಾನವಾದ ಒಂಬತ್ತನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಸೂರ್ಯ ಮತ್ತು ಬುಧ ಗ್ರಹಗಳು ಎಂಟನೇ ಮನೆಯಲ್ಲಿ ಸಂಚಾರ ಮಾಡುತ್ತವೆ. ಶುಕ್ರ ಗ್ರಹ ಒಂಬತ್ತನೇ ಮನೆಯನ್ನು ಸ್ಪರ್ಶಿಸುತ್ತಾನೆ. ಮಂಗಳ ಗ್ರಹ ಏಳನೇ ಮನೆಯಲ್ಲಿ ಇರುತ್ತಾನೆ. ಶನಿ 10ನೇ ಮನೆಯಲ್ಲಿ ಕರ್ಮಸ್ಥಾನ ಪ್ರಭಾವ ಬೀರುತ್ತಾನೆ. ರಾಹು 10ನೇ ಮನೆಯಲ್ಲಿ, ಕೇತು ನಾಲ್ಕನೇ ಮನೆಯಲ್ಲಿ ಇರುತ್ತಾರೆ. ಈ ಗ್ರಹ ಸಂಯೋಗವೇ ನಿಮ್ಮ ಕೆಲಸ, ಸಂಬಂಧ, ಆರೋಗ್ಯ ಮತ್ತು ಭಾವನಾತ್ಮಕ ಸ್ಥಿತಿಗೆ ನೇರ ಪರಿಣಾಮ ಬೀರುತ್ತದೆ. ಮನಸ್ಥಿತಿ ಮತ್ತು ವ್ಯಕ್ತಿತ್ವ. ಮಿಥುನ ರಾಶಿಯವರು ಸಹಜವಾಗಿ ಚುರುಕು ಬುದ್ಧಿಯವರು, ಮಾತಿನ ಚಾತುರ್ಯ ಇರುವವರು. ಈ ತಿಂಗಳು ಗುರು ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಚಿಂತನೆ ಹೆಚ್ಚು ಪಕ್ವವಾಗುತ್ತದೆ. ತಕ್ಷಣ ಪ್ರತಿಕ್ರಿಯೆ ಮಾಡುವ ಬದಲು ಯೋಚಿಸಿ ಉತ್ತರಿಸುವ ಗುಣ ಬೆಳೆಯುತ್ತದೆ. ಆದರೆ ಸೂರ್ಯ ಬುಧ ಎಂಟನೇ ಮನೆಯಲ್ಲಿ ಇರುವುದರಿಂದ ಕೆಲವೊಮ್ಮೆ ಅತಿಯಾದ ಯೋಚನೆ, ಮನಸ್ಸಿನೊಳಗಿನ ಅಶಾಂತಿ, ಅನಾವಶ್ಯಕ ಅನುಮಾನ ಇವು ಕಾಣಿಸಿಕೊಳ್ಳಬಹುದು. ಮನಸ್ಸನ್ನು ಶಾಂತವಾಗಿ ಇಡುವುದು ಅತ್ಯಂತ ಅಗತ್ಯ. ಉದ್ಯೋಗ ಮತ್ತು ವ್ಯವಹಾರ. ಫೆಬ್ರವರಿ ತಿಂಗಳು ಮಿಥುನ ರಾಶಿಯ ಉದ್ಯೋಗಿಗಳಿಗೆ ಅತ್ಯಂತ ಮಹತ್ವದ ತಿಂಗಳು. ಶನಿ ಮತ್ತು ರಾಹು ನಿಮ್ಮ 10ನೇ ಮನೆಯಲ್ಲಿ ಇರುವುದರಿಂದ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಮೇಲಧಿಕಾರಿಗಳ ನಿರೀಕ್ಷೆ ಜಾಸ್ತಿ, ಹೊಣೆಗಾರಿಕೆ ಹೆಚ್ಚಾಗುತ್ತದೆ. ಆದರೆ ಇದು ನಕಾರಾತ್ಮಕ ಅಲ್ಲ. ನೀವು ಈ ಒತ್ತಡವನ್ನು ನಿಭಾಯಿಸಿದರೆ ಮುಂದಿನ ತಿಂಗಳಲ್ಲಿ ದೊಡ್ಡ ಪ್ರಗತಿಯ ನೆಲೆ ಸಿದ್ಧವಾಗುತ್ತದೆ. ಗುರು ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಹಿರಿಯರ ಸಹಾಯ, ಹಳೆಯ ಪ್ರಯತ್ನಗಳಿಗೆ ಫಲ, ಸರ್ಕಾರಿ ಕೆಲಸ, ಶಿಕ್ಷಣ, ಕಾನೂನು, ತರಬೇತಿ ಕ್ಷೇತ್ರದಲ್ಲಿ ಅವಕಾಶ. ವ್ಯವಹಾರ ಮಾಡುವವರಿಗೆ ಹೊಸ ಡೀಲ್ಸ್, ವಿದೇಶಿ ಸಂಪರ್ಕ, ಆನ್ಲೈನ್ ಡಿಜಿಟಲ್ ವ್ಯವಹಾರದಲ್ಲಿ ಲಾಭ. ಉದ್ಯೋಗ ಬದಲಾವಣೆ ಯೋಚಿಸುತ್ತಿದ್ದರೆ ತಿಂಗಳ ಕೊನೆಯ ಭಾಗ ಉತ್ತಮ. ಹಣಕಾಸು ಮತ್ತು ಆದಾಯ. ಈ ತಿಂಗಳು ಮಿಥುನ ರಾಶಿಯವರಿಗೆ ಆದಾಯ ಸ್ಥಿರ, ಆದರೆ ಖರ್ಚು ಅಕಸ್ಮಾತಾಗಿ ಬರುತ್ತದೆ. ಎಂಟನೇ ಮನೆಯ ಪ್ರಭಾವದಿಂದ ತೆರಿಗೆ, ವಿಮೆ, ವೈದ್ಯಕೀಯ, ವಾಹನ ಅಥವಾ ತಾಂತ್ರಿಕ ವೆಚ್ಚ ಇವು ಕಾಣಿಸಿಕೊಳ್ಳಬಹುದು. ಆದರೆ ಗುರು ಮತ್ತು ಶುಕ್ರರ ಅನುಗ್ರಹದಿಂದ ಹಳೆಯ ಹಣ ವಾಪಸ್, ಬಾಕಿ ಬಿಲ್ ಕ್ಲಿಯರ್, ಧಾರ್ಮಿಕ ಅಥವಾ ಶಿಕ್ಷಣ ಸಂಬಂಧಿತ ಖರ್ಚು ಶುಭ ಫಲ ಕೊಡುತ್ತದೆ. ಸಾಲ ಕೊಡೋದು ತಗೋದು ಈ ತಿಂಗಳು ಬೇಡ. ದಾಂಪತ್ಯ ಮತ್ತು ಪ್ರೀತಿ ಜೀವನ. ಮಂಗಳ ಗ್ರಹ ಏಳನೇ ಮನೆಯಲ್ಲಿ ಇರುವುದರಿಂದ ದಾಂಪತ್ಯದಲ್ಲಿ ಕೋಪ, ಅಹಂಕಾರ, ವಾಗ್ವಾದ, ಸಣ್ಣ ಮಾತು ದೊಡ್ಡ ವಿಷಯವಾಗುವ ಸಾಧ್ಯತೆ. ಮಾತಿನಲ್ಲಿ ತಾಳ್ಮೆ ಅತ್ಯಂತ ಮುಖ್ಯ. ಪ್ರೀತಿಯಲ್ಲಿ ಇರುವವರಿಗೆ ಆಕರ್ಷಣೆ ಜಾಸ್ತಿ, ಆದರೆ ತಪ್ಪು ಅರ್ಥೈಸಿಕೊಳ್ಳುವಿಕೆ ಸಾಧ್ಯ. ಮದುವೆ ವಿಷಯದಲ್ಲಿ ಆತುರ ಬೇಡ. ನೀನು ನನ್ನ ಮಾತು ಕೇಳಬೇಕು ಅನ್ನೋದಕ್ಕಿಂತ ನಾವು ಅರ್ಥ ಮಾಡಿಕೊಂಡರೆ ಸಾಕು ಅನ್ನೋದು ಮುಖ್ಯ. ಕುಟುಂಬ ಮತ್ತು ಮನೆ. ಕೇತು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಮನೆಯಲ್ಲಿ ಅಶಾಂತಿ, ಮನಸ್ಸು ಮನೆಗೆ ಕಟ್ಟಿ ಹಿಡಿಯದಿರುವುದು, ಸ್ಥಳ ಬದಲಾವಣೆ ಯೋಚನೆ. ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ. ಮನೆ ಸಂಬಂಧಿತ ನಿರ್ಧಾರಗಳನ್ನು ಈ ತಿಂಗಳು ಮುಂದೂಡುವುದು ಒಳಿತು. ಆರೋಗ್ಯ. ಎಂಟನೇ ಮನೆ ಮತ್ತು ಮಂಗಳ ಪ್ರಭಾವದಿಂದ ನರ ಸಂಬಂಧಿತ ಸಮಸ್ಯೆ, ಹೊಟ್ಟೆ, ಅಜೀರ್ಣ, ನಿದ್ರಾಹೀನತೆ, ಒತ್ತಡದಿಂದ ತಲೆನೋವು. ಮೊಬೈಲ್ ಬಳಕೆ ಕಡಿಮೆ ಮಾಡಿ. ಧ್ಯಾನ, ಉಸಿರಾಟ ವ್ಯಾಯಾಮ ಉಪಯುಕ್ತ.
ರಾತ್ರಿ ಊಟ ಹಗುರವಾಗಿರಲಿ. ವಿದ್ಯಾರ್ಥಿಗಳು. ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಸಂಶೋಧನೆ, ಸ್ಪರ್ಧಾತ್ಮಕ ಪರೀಕ್ಷೆ, ಬರವಣಿಗೆ, ಭಾಷಾ ಅಧ್ಯಯನ ಇವುಗಳಿಗೆ ಉತ್ತಮ ಸಮಯ. ಆದರೆ ಗಮನ ಚದುರದಂತೆ ನೋಡಿಕೊಳ್ಳಬೇಕು. ಪರಿಹಾರ ಮತ್ತು ಶುಭ ಸಲಹೆಗಳು. ಫೆಬ್ರವರಿ ತಿಂಗಳಲ್ಲಿ ಮಿಥುನ ರಾಶಿಯವರು ಪಾಲಿಸಬೇಕಾದ ಪರಿಹಾರಗಳು. ಪ್ರತಿದಿನ ಬುಧ ಗ್ರಹ ಸ್ಮರಣೆ. ಬುಧವಾರ ಹಸಿರು ಬಟ್ಟೆ ಧರಿಸುವುದು. ಓಂ ಬುಧಾಯ ನಮಃ ಜಪ. ಹಿರಿಯರಿಗೆ ಗೌರವ. ಒಟ್ಟಾರೆ ಫಲ. ನಿಖರ ಜ್ಯೋತಿಷ್ಯ ನಿಮ್ಮ ಇಷ್ಟ ಅನ್ನಿಸಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿಷ್ಯ ಸಂಬಂಧಿಸಿದ ಇನ್ನೂ ಹೆಚ್ಚು ಮಾಹಿತಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.